ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ಭೂ ಕೈಲಾಸ ತೋರಿಸ್ತಾ ಇದ್ದೀನಿ. ಭೂ ಕೈಲಾಸ, ಜಲ ಕೈಲಾಸ, <laughs> ಸ್ವರ್ಗ ಜೊತೆಗೆ ನರಕ ಎಲ್ಲ ಎಲ್ಲ ಸಂಬಂಧಿತವಾಗಿ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ ಬಂಧುಗಳೇ. ಏನಪ್ಪ ಇವರು ಒಂದ್ ಕಡೆ ಭೂ ಕೈಲಾಸ ಅಂತಾರೆ, ಇನ್ನೊಂದ್ ಕಡೆ ಸ್ವರ್ಗ ಅಂತಾರೆ, ಇನ್ನೊಂದ್ ಕಡೆ ನರಕ ಅಂತಾರೆ. ಎಸ್, ಎಲ್ಲಿ ಸ್ವರ್ಗ ಇರ್ತದೆ ಅಲ್ಲಿ ನರಕನೂ ಸಹ ಇರ್ತದೆ. ಸೊ ಅದರಂತೆ ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಆ ಜಲಪಾತಗಳಿಗೆ ಭೇಟಿ ನೀಡುವ ಪ್ರವಾಸಿಗರಿಗೆ ವಿಶೇಷವಾದಂತಹ ಮಾಹಿತಿಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡ್ಕೊಂಬೇಡಿ ಬಂಧುಗಳೇ, ಈ ವಿಡಿಯೋ ಮಿಸ್ ಮಾಡ್ಕೊಂಬೇಡಿ. ನಾನೀಗ ನಮ್ಮ ಕೊಳ್ಳೇಗಾಲ ಮಾರ್ಗದಿಂದ ಸೊ ನಾನು ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾಗಿ ಆ ಏನು ಬ್ಲಫ್ ಅಂತ ಏನ್ ಹೇಳ್ತೀವಿ ಅಲ್ಲಿಗೂ ಸಹ ವಿಸಿಟ್ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ನಾವು ಕೊಳ್ಳೇಗಾಲದಿಂದ ಬಂದಿದ್ದೀವಿ. ನೋಡಿ, ಭರಚುಕ್ಕಿಗೆ ಬಲಗಡೆ ತಿರ್ಕೊಬೇಕು. ಇದು ಜಲಪಾತ, ಭರಚುಕ್ಕಿ ಫಾಲ್ಸ್ ಅಂತ ಹಾಕ್ಬೇಕು ಅವರು, ಬರೀ ಭರಚುಕ್ಕಿ ಅಂತ ಹಾಕ್ಬಿಟ್ಟವ್ರೆ. ನೋಡಿ, ಟೂರಿಸ್ಟ್ ತುಂಬಾ ಇದಾರೆ. ನೋಡಿ, ಇದು ಅಪಘಾತ ವಲಯ ಇದು, ದಯವಿಟ್ಟು ಜೋಪಾನ. ನಾನೀಗ ಸ್ಟ್ರೈಟ್ ಹೋಗ್ತೀನಿ, ನಾನು ಭರಚುಕ್ಕಿಗೆ ಆಮೇಲೆ ಬರ್ತೀನಿ. ಸ್ಟ್ರೈಟ್ ಹೋಗಿ ನಾನು ಬ್ಲಫ್ ಬ್ಲಫ್ ಮುಗಿಸ್ಕೊಂಡು ತದನಂತರ ರಿಟರ್ನ್ ಆಗ್ತೀನಿ. ದಯವಿಟ್ಟು ಪ್ರವಾಸಿಗರು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ವಿಶೇಷ ಏನಪ್ಪ ಅಂದ್ರೆ, ನೀರ್ ಬಿಟ್ಟಿದ್ದಾರೆ ಕಣ್ರಿ, ನೀರು ಯಥೇಚ್ಛವಾಗಿ ಬಿಟ್ಟಿದ್ದಾರೆ. ಸೊ ಇದರ ಪರಿಣಾಮ ಒಂದಷ್ಟು ಜನ ಪ್ರವಾಸಿಗರಿಗೆ ಸಂತೋಷ ಸಂಭ್ರಮವನ್ನ ತಂದುಕೊಟ್ರೆ, ಇನ್ನೊಂದಷ್ಟು ಜನ ಪ್ರವಾಸಿಗರಿಗೆ ಸಂಕಷ್ಟವನ್ನು ಸಹ ತಂದುಕೊಡ್ತದೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾವುದೇ ಪ್ರವಾಸಿ ತಾಣಗಳಲ್ಲಿ ಸಂತೋಷವನ್ನ ಮಿತಿಯಾಗಿ ಬಳಸಬೇಕು, ಅರ್ಥ ಆಯ್ತಾ? ಮಿತಿ ಮೀರಿ ನಡಿಬಾರ್ದು. ಏನ್ ಇವೆಲ್ಲ ದಬಾಕೊಂಡ್ಬಿಟ್ಟವೆ, ವಾ, ಎಲ್ಲ ಕಿತ್ತು ಎಲ್ಲ ಉದುರೋಗೋದು. ಹ್ಮ್ ಏನೋ ಇರ್ಲಿ, ಪರವಾಗಿಲ್ಲ, ಅದು ನಮ್ ಬೇಡ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರವಾಸಿ ತಾಣಗಳಲ್ಲಿ ಒಂದಷ್ಟು ಜನ ಚೇಷ್ಟೆಗಳು ಮಾಡ್ತಾರೆ ಕಣ್ರಿ. ನಾವು ನೋಡಿದೀವಿ, ಚೇಷ್ಟೆಗಳು ಮಾಡ್ತಾರೆ. ಸೊ ಈಗ ನೋಡಿ, ನೀರ್ ಬಿಟ್ಟಿದ್ದಾರೆ. ಈ ಬ್ರಿಡ್ಜಲ್ಲೇ ಸಾಕಷ್ಟು ಚೇಷ್ಟೆಗಳು ತೋರಿಸ್ತೀನಿ ನಾನು, ಸಾಧ್ಯವಾದ್ರೆ. ಇಲ್ಲಾಂದ್ರೆ ನಿಮ್ಗೆ ಮಾಹಿತಿ ನೀಡ್ತೀನಿ, ಅಲ್ಲಿ ನೀವು ಅರಿತುಕೊಳ್ಳಿ.
ಯಾಕೋ ಕೆಮ್ಲು ಕಣ್ರಿ, ನೇರಳೆಣ್ಣು ತಿನ್ಬಿಟ್ಟೆ ಅದರಿಂದವೇನೋ. ಓಕೆ, ಇರಲಿ. ನೋಡಿ ಬಂಧುಗಳೇ, ಇಷ್ಟು ಪ್ರಮಾಣದ ನೀರು ಹಾದು ಹೋಗ್ತಾ ಇದೆ. ಇಲ್ಲಿ ಬೇಸರದ ಸಂಗತಿ ಏನಪ್ಪ ಅಂದರೆ, ಇಲ್ಲಿ ಪ್ರವಾಸಿಗರು ಏನು ಮಾಡ್ತಾರೆ ನೋಡಿ, ಈ ಒಂದು ಏನಿದೆ ಈ ಸೇತುವೆ, ಇದ್ರ ಮೇಲ್ಭಾಗ ನಿಂತ್ಕೊಂಡು ಸೆಲ್ಫಿ ಹುಚ್ಚಿಗೆ ಹೋಗ್ತಾರೆ. ಅರ್ಥ ಸೆಲ್ಫಿ ಮೊರೆಗೆ ಹೋಗ್ತಾರೆ, ಒಂಥರ ಬಿಲ್ಡಪ್ಪು. ಹಾಂ, ಆ ಬಿಲ್ಡೆಲ್ಲ ಮಾಡೋಕ್ಕೋಗ್ಬೇಡಿ. ಆ ಥರ ಬಿಲ್ಡಪ್ ಮಾಡಿದ್ರೆ ನೀರಿನ ಜೊತೆ ಪಾಲಾಗೋಯ್ತೀರ, ಅರ್ಥ ಆಯ್ತಾ? ನೀರು ಸ್ವಲ್ಪ ಕಡಿಮೆನೇ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಂಧುಗಳೇ, ಇಲ್ಲಿ ನಾನು ಬಹು ಮುಖ್ಯವಾದ ವಿಚಾರವನ್ನು ತಿಳಿಸ್ತೀನಿ, ದಯವಿಟ್ಟು ಮುಂದಿನ ವಿಡಿಯೋ ನೋಡಿ. ಇಲ್ಲಿ ಎಷ್ಟು ವಿದ್ಯುತ್ ಸ್ಥಾವರಗಳಿವೆ, ಈ ವಿದ್ಯುತ್ ಸ್ಥಾವರಗಳು ಯಾವ ರೀತಿ ಕೆಲಸವನ್ನು ನಿರ್ವಹಿಸ್ತದೆ, ಸೊ ಇಲ್ಲಿ ಪ್ರವಾಸಿಗರು ವಿದ್ಯುತ್ ಸ್ಥಾವರಗಳಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು, ಇದ್ರ ಸಂಬಂಧಿತವಾಗಿ ಒಂದು ಒಳ್ಳೆ ವಿಡಿಯೋ ಪ್ಲೇ ಮಾಡ್ತೀನಿ. ದಯವಿಟ್ಟು ದಯವಿಟ್ಟು ವಿಡಿಯೋನ ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ, ಕೊನೆ ತನಕ ನೋಡಿ. ಸೊ ನಾನು ಏನು ಈ ಒಂದು ಮೇಲ್ಸೇತುವೆ ಏನಿದೆ ಇದರದ್ದು ಒಂದಷ್ಟು ಅಪ್ಡೇಟ್ ನೀಡಿ ತದನಂತರ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೀಡ್ತೀನಿ. ಹಾಂ, ಮೇಲ್ಸೇತುವೆ ಇಲ್ಲಿಂದ ಅಲ್ಲಿಗೋಗಿ ಅಲ್ಲಿಂದ ಇಲ್ಲಿ ಬಂದ್ಬಿಡ್ತೀನಿ ಒಂದು ರೌಂಡು. ಹಾಂ, ನಿಮಗೆ ಖುಷಿಯಾಗಲಿ ಅಂತ. ಓ, ಇದ್ಯಾವುದು ಇಲ್ಲೊಂದು ಕಾಡೇ ಬೆಳ್ಕೊಂಬಿಟ್ಟದೆ ಗುರು ಇಲ್ಲಿ. ಹಾಂ, ಆ ಕಡೆ ಈ ಕಡೆ ಹೊಳೆ ಇದೆ. ಹಾಂ, ಸೊ ಇದೇನೋ ಪ್ರಾಬ್ಲಮ್ ಇದೆ ಅನ್ಸುತ್ತೆ ಬಹುಶಃ ಇಲ್ಲಿ ಬ್ರಿಡ್ಜು. ನೋಡಿ ಇಲ್ಲಿ ನೋಡಿ, ಹಾಂ ನೋಡಿ ಇಲ್ಲೆಲ್ಲ ಕಿತ್ತು ಉದುರೋಗದೆ. ಜೋಪಾನ ಕಣ್ರಪ್ಪ, ಅತಿಯಾದ ವರ್ತನೆ ಮಿತಿ ಮೀರಿ ನಡೆಯುವುದು ತರವಲ್ಲ. ಸೊ ನಾನು ಈ ಪ್ಲೇಸ್ ಬಂದರೆ ಒಂದು ಸೂಪರ್ ವ್ಯೂ ಸಿಗುತ್ತೆ, ಅದಕ್ಕೋಸ್ಕರ ಈ ಒಂದು ಮೇಲ್ಸೇತುವೆಯ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ತದನಂತರ ಮುಂದಿನ ವಿಡಿಯೋದಲ್ಲಿ ಏನೋ ವಿದ್ಯುತ್ ಸ್ಥಾವರಗಳೆಲ್ಲೆಲ್ಲಿದೆ, ಸೊ ಅದರಿಂದ ಪ್ರವಾಸಿಗರಿಗೆ ಯಾವ ರೀತಿ ಸಮಸ್ಯೆಗೊಳಪಡ್ತಾರೆ, ಸೊ ಇದ್ರ ಸಂಬಂಧಿತ ಫುಲ್ ಅಪ್ಡೇಟ್ ನೀಡ್ತೀನಿ. ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡ್ರಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ನೋಡಿ ಅಲ್ಲೋಗಿ ಹಾಂ ಸೆಲ್ಫಿಗೆ ನೋಡ್ರಿ ಪ್ರವಾಸಿಗರು ನೋಡಿ ಫೋಟೋ ಶೂಟು. ಹ್ಞೂ ಹಂಗೆ ತೆಗಿತಾ ತೆಗಿತಾ ಏನು ಮಾಡ್ತಾರೆ ಗೊತ್ತಾ, ಮೇಕ್ ಕತ್ಬಿಡ್ತಾರೆ, ಅರ್ಥ ಆಯ್ತಾ? ಅವ್ರಿಗೊಂಥರ ಇದು ಕ್ರೇಜ್, ಅದೊಂಥರ. ಹಾಂ, ಈ ಸೈಡ್ ನಿಲ್ಸಿದ್ರೆ ಅವರು ಏನಾಗುತ್ತೆ, ಈ ಹೊಳೆ ಪಕ್ಕದಲ್ಲಿ ಸಮೀಪದಲ್ಲಿ ಗಾಳಿ ಬೀಸ್ತಾ ಇರ್ತದೆ, ಅವ್ರಿಗೆ ಗೊತ್ತೇ ಆಗಲ್ಲ ಕಣ್ರಿ. ಒಂಥರ ಗೊತ್ತಿದ್ದು ತಪ್ಪು ಮಾಡ್ತಾರೆ, ಅಂಥ ಜನ ಇದ್ದಾರೆ. ಆ ಜಲಪಾತದ ಕೆಳಗಡೆನೂ ಅಷ್ಟೇ, ಅಲ್ಲೂ ಅದೇ ಥರ ಮಿಸ್ಟೇಕ್ಗಳು ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ಮಾಹಿತಿ ನೀಡ್ತಾ ಇರೋದು. ನೋಡಿ, ಹೊಳೆಗೆ ನೀರು ಬಿಟ್ಟಿದ್ದಾರೆ, ನಮ್ಮ ಕಾವೇರಿ ತಾಯಿ ತುಂಬಿ ಹರಿತಾ ಇದ್ದಾಳೆ. ಹಾಂ, ಇಲ್ಲಿ ಬಹು ಜನ ಏನು ಮಾಡ್ತಾರೆ ಅಂದರೆ, ಒಂದಷ್ಟು ಜನ ಪ್ರವಾಸಿಗರು ಅವರಿಗೆ ಅರಿವಿಲ್ಲದಂತೆ ನೋಡಿ, ಇದು ಫೋಟೋ ಶೂಟ್ ತೆಗೆಯೋ ಜಾಗವ ಇದು. ಸೊ ಇದಕ್ಕೆ ಏನಾದ್ರು ಭದ್ರತೆ ಕೊಡಬೇಕು ದಯವಿಟ್ಟು. ನಮ್ಮ ಏನೋ ಈ ಒಂದು ಮೇಲ್ಸೇತುವೆ ಸಂಬಂಧಿತ ಇಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಸ್ ಇರ್ಬೋದು, ಮತ್ತೊಬ್ಬರು ಮಗದೊಬ್ಬರು. ಸೊ ಇದು ತಪ್ಪು. ಇದು ನೋಡಿ, ಈ ರೀತಿ ಕಲ್ಪಿಸಿರೋದು ಮಹಾ ತಪ್ಪು. ಹ್ಞೂ ಈ ಮಧ್ಯೆ ಒಂಥರ ನಡ್ಕೊಂಡು ಹೋಗಂಗೆ ದಾರಿ ಮಾಡಿ, ಸೊ ಅಲ್ಲಿ ಗ್ಯಾಪ್ ಕೊಟ್ಟಿರೋದು ಈಸಿಯಾಗೆ, ಅದೆಲ್ಲ ಮಹಾ ಮಿಸ್ಟೇಕ್ ಇದು. ಯಾಕಂದರೆ ಅದ್ರ ಮೇಲೆ ನಿಂತ್ಕೊಳ್ತಾರೆ ಕೆಲವರು, ಅಂತಹ ಒಂದು ಚೇಷ್ಟೆಗಳನ್ನು ಸಹ ಮಾಡ್ತಾರೆ. ಸೊ ಅದನ್ನೆಲ್ಲ ಗಮನಿಸಿದಾಗ ದಯವಿಟ್ಟು ಇದಕ್ಕೇನಾದ್ರು ಭದ್ರತೆ ಕೊಡಲೇಬೇಕು ನನ್ನ ಅನಿಸಿಕೆ. ಹಾಂ, ಇಲ್ಲಾಂದರೆ ಒಂದಷ್ಟು ಜನ ನೋಡಿ ಇಲ್ಲೆಲ್ಲ ಪ್ರವಾಸಿಗರು ದೌಡಾಯಿಸ್ತಾರೆ, ಒಬ್ರಿದ್ದಂಗೆ ಇನ್ನೊಬ್ರು ಇರಲ್ಲ ಕಣ್ರಿ. ಅದು ತಿಳ್ಕೊಳ್ಳಿ. ಮೇಯ್ನು ವ್ಯೂ ನೋಡಿ, ಹ್ಞೂ ಹೆಂಗಿದೆ ವ್ಯೂ. ನೀರು ಬಿಟ್ಟಿದ್ದಾರೆ, ಅಂತ ನೀರೇನೂ ಅಲ್ಲ. ಲಾಸ್ಟ್ ಟೈಮ್ ಬಂದಿತ್ತು ನೀರು, ಇಡೀ ಊರುಗಳೆಲ್ಲ ಮುಳುಗೋಗಿತ್ತು ಆ ಕಡೆ ಎಲ್ಲ, ಅರ್ಥ ಆಯ್ತಾ? ಅಂಥ ವ್ಯೂ ಅಲ್ಲ, ವ್ಯೂ ವ್ಯೂ ಚೆನ್ನಾಗಿದೆ, ಬಟ್ ನೀರೇನು ಅಂತ ನೀರು ಬಿಟ್ಟಿಲ್ಲ. ಹ್ಞೂ ಇಲ್ಲಿ ವಿಶೇಷ ತೋರಿಸ್ತೀನಿ ನೋಡಿ, ಅದು ವಿದ್ಯುತ್ ತಯಾರಿಕಾ ಕೇಂದ್ರ. ಅದು ಯಾವ್ದಳಿ ನೋಡೋದು, ವಿದ್ಯುತ್ ತಯಾರಿಕಾ ಕೇಂದ್ರ. ಸೊ ಅಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಒಂಥರ ನೀರು ಫಿಲ್ಟ್ರ್ ಮಾಡಿಬಿಡೋ ಥರ ಏನೋ ಒಂದು ಕಟ್ಟೆ ಎಲ್ಲ ನಿರ್ಮಿಸಿ ಏನೋ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಸೊ ನೀರೆಲ್ಲ ಏನಾಗುತ್ತೆ ಈ ಕಡೆ ಬಂದು ಅಲ್ಲಿ ವಿದ್ಯುತ್ ತಯಾರಾಗಿ ಮತ್ತೆ ಮೂವ್ ಆಗಬೇಕು, ಆ ರೀತಿ ಮಾಡಿದ್ದಾರೆ. ಬಟ್ ಅಲ್ಲಿ ಏನಾಗಿದೆ ಅಂದರೆ ಒಂದಷ್ಟೆಲ್ಲ ಕಿತ್ಕೊ ಹೊಂಟೋಗಿದೆ ಲಾಸ್ಟ್ ಟೈಮು ಇದು ಬಿಟ್ಟಿದ್ದಾಗ, ಹ್ಞೂ ನೀರು ಬಿಟ್ಟಿದ್ದಾಗ. ಅಂದರೆ ನೀರು ಜಾಸ್ತಿ ಇತ್ತು, ಹೆಚ್ಚಾಗಿತ್ತು ನೀರು. ಇಲ್ಲೆಲ್ಲ ಹೆಂಗೆ ಗೊತ್ತಾ, ಫೋಟೋ ಸೆಲ್ಫಿ ಅದೆಲ್ಲ ಹುಚ್ಚು ಇರಬೇಕಾದ್ದೆ. ನನಗೂ ಇದೆ ಹುಚ್ಚು, ಏನು ಮಾಡೋಕ್ಕಾಗಲ್ಲ. ಆರಾಮ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಆ ಫೋಟೋ ಹುಚ್ಚು, ರೀಲ್ಸ್ ಹುಚ್ಚು ಅವೆಲ್ಲ ಒಂದು ಕೇರ್ಫುಲ್ಲಾಗಿರ್ಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ ಅವರ ಒಂದು ಅಸ್ತಿತ್ವವನ್ನು ಮರ್ತು ಬಿಡ್ತಾರೆ. ನಾನು ಮಾಡ್ತಿರೋದು ಸರಿನಾ ತಪ್ಪನ ಒಂದು ಆಲೋಚನೆ ಸಹ ಇರೋದಿಲ್ಲ. ನೀನು ಯಾಕೆ ಹೋಗಿದೆ, ನೀನು ಯಾಕೆ ವೀಡಿಯೋ ಮಾಡ್ತಾಯಿದ್ದೆ, ನೀನು ಯಾಕೆ ಫೋಟೋ ಮಾಡ್ದೆ ಅನ್ಕಡೆ ಒಂದಷ್ಟು ಜನ ತರಳೆಗಳ ಪ್ರಶ್ನೆ ಮಾಡ್ತಾರೆ. ಹಾಂ, ಇದು ನಾನು ಒಂದಷ್ಟು ಜನಕ್ಕೆ ಮಾಹಿತಿ ಕೊಡ್ತಾ ಇರೋದು. ನಾನು ವಿಡಿಯೋ ಮಾಡಿದೆ, ನಾನು ಪ್ರಸಾರ ಮಾಡಿದೆ, ಯಾವ ರೀತಿ ಮಾಹಿತಿ ಕೊಡೋಕತ್ತೆ ಹೇಳ್ರಿ. ಹಾಂ, ಒಂದಷ್ಟು ಜನ ತರಳೆಗಳು, ನೀವು ಯಾಕೆ ಹೋದೆ, ನೀನು ಯಾಕೆ ವೀಡಿಯೋ ಮಾಡಿದೆ, ನೀನು ಯಾಕೆ ಪೋಸ್ಟ್ ಮಾಡಿದೆ ಅನ್ಕಡೆ ಈ ಥರ ತಿಕ್ಲು ಒಂಥರ ಹುಚ್ಚು. ಅದೇನೋ ನಮ್ಮ ಹಳ್ಳಿ ಭಾಷೆಯಲ್ಲಿ ಏನೇನೋ ಬೈತಾರಕಪ್ಪ, ಹಂಗೆ ಒಂಕ್ ಮುಂಡೆವು, ಅವಕ್ಕೆಲ್ಲ ನಮ್ಗೆ ಉತ್ತರ ಕೊಡೋಕದ್ದ. ನಾವು ಪ್ರವಾಸಿಗರಲ್ಲಿ ಒಂದು ನೂರು ಜನದಲ್ಲಿ ಒಂದು ಇಪ್ಪತ್ತು ಜನನಾರು ಖಂಡಿತವಾಗ್ಲೂ ಅಲರ್ಟ್ ಆಗ್ತಾರೆ. ಹೆಂಗೆ ಅಂತೀರಾ? ಸೊ ನಾನು ಲಾಸ್ಟ್ ಟೈಮು ನಾನು ಏನೋ ಜಲಪಾತದ ಮೇಲ್ಭಾಗಕ್ಕೆ ಹೋಗಬೇಡಿ ಅಂದ್ಬಿಟ್ಟು ಒಂದು ವಿಡಿಯೋ ಪ್ರಸಾರ ಮಾಡಿದೆ, ಇದೇ ಟೈಮು ಜೂನ್ ಜುಲೈ ತಿಂಗಳಲ್ಲಿ. ಸೊ ಆವಾಗ ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದ್ಬಿಡ್ತು ಕಣ್ರಿ. ಹಾಂ, ಅದರಲ್ಲಿ ನನ್ನ ಒಂದಷ್ಟು ಜನ ಬೈಕೊಂಡು ಕಮೆಂಟ್ ಹಾಕವ್ರೆ, ಪರವಾಗಿಲ್ಲ. ಸೊ ಅವ್ರು ಬೈಕೊಂಡು ಕಮೆಂಟ್ ಹಾಕೋದ್ರ ಪ್ರಯುಕ್ತ ಇಲ್ಲ ಅಂದ್ರೂ ಅದು ಒಂದು ವಿಡಿಯೋ ಬಂದು ಟೆನ್ನು ಟೆನ್ ಮಿಲಿಯನ್ ಎಬೋವ್ ಆಗಿದೆ, ಅಂದರೆ ಒಂದು ಕೋಟಿ ವ್ಯೂಸ್ ಆಗಿದೆ. ಸೊ ಒಂದು ಕೋಟಿ ವ್ಯೂಸನ್ನು ಪಡೆದು ಅದರಲ್ಲಿ ನನಗೆ ಇದು ಎಷ್ಟೋ ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಒಂದು ಐದು ಐದು ಸಾವಿರ ಗಂಟೆ ಕಮೆಂಟ್ಸ್ ಬಂದಿದೆ ಆ ವಿಡಿಯೋದಲ್ಲಿ. ಹಾಂ, ಹಾಗೆ ಶೇರು ಶೇರ್ ಒಂದು ಹತ್ತು ಸಾವಿರ ಸೇರೇ ಆಗೋಗಿದೆ. ಸೊ ಈ ರೀತಿ ಸಿಕ್ಕಾಪಟ್ಟೆ ವ್ಯೂಸ್ ಬಂತದು. ಅದರಲ್ಲಿ ಇಲ್ಲ ಅಂದ್ರೂ ಒಂದು ಲಕ್ಷ ಜನನಾರುವೆ, ಒಂದು ಕೋಟಿ ವ್ಯೂಸಲ್ಲಿ ಒಂದು ಲಕ್ಷ ಜನನಾರುವೆ ಅಲರ್ಟ್ ಆಗಿದ್ದಾರೆ. ಹಾಂ, ಅದರಲ್ಲಿ ನನ್ನ ಒಂದು ಇಲ್ಲ ಅಂದ್ರೂ ಒಂದು ಒಂದು ಎರಡು ಸಾವಿರ ಜನ ಕೆಟ್ಟ ಕೆಟ್ಟದಾಗೆ ಬೈದವ್ರೆ ನನ್ನ, ನೀ ಯಾಕೋದೆ ನೀ ಏನಕ್ಕೆ ಹೋದೆ ಅನ್ಕೊಂಡು. ಅದರಲ್ಲಿ ಒಂದು ಇಲ್ಲಾಂದ್ರೂ ಒಂದು ನಾಲ್ಕೈದು ಸಾವಿರ ಜನ ಒಳ್ಳೆ ಕಮೆಂಟ್ ಹಾಕಿದ್ದಾರೆ, ಎಸ್ ಸರ್ ನೀವು ಹೇಳೋದು ಕರೆಕ್ಟು, thank you ಅನ್ಕೊಂಡು. ಸಿಕ್ಕಾಪಟ್ಟೆ ಬಂದಿದೆ ಕಣ್ರಿ ವ್ಯೂಸ್ ಅದು. ಹಾಂ, ವೀಡಿಯೋ ನೋಡ್ತೀನಿ, ಸರ್ಚ್ ಮಾಡಿ ನೋಡ್ತೀನಿ. ಬಟ್ ಅದಾದಮೇಲೆ ಇನ್ನೂ ಒಂದು ವೀಡಿಯೋ ಬಿಟ್ಟೆ, ಅದಷ್ಟು ಮಿಲಿಯನ್ ಮಿಲಿಯನ್ ವ್ಯೂಸು. ಹಾಗೆ ನಾವು ವ್ಯೂಸ್ಗೋಸ್ಕರ, ಇದು ಯಾವನಪ್ಪ ಇಲ್ಲಿ ಬಂದು ಹಿಂಗೆ ಮನಿಕಬಿಟ್ಟನೆ ಅದಾರು ಇಲ್ಲಿ ನೋಡ್ರಿ, ವಾ ಇವೊಂದು ಥರ ಚೆನ್ನಾಗದಕ್ಕೆ. ಹ್ಞೂ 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 ಕೆಲಸ ಕೆಲಸ ಮಾಡೋರು ಪಾಪ. ಬದುಕು ನೋಡಿ, ಹಾಂ, ಜೀವನ ಮಾಡೋಕ್ಕೆ ಎಷ್ಟು ಕಷ್ಟ ಇದೆ. ಹಾಂ, ಹಿಂಗೆಲ್ಲ ಜೀವನ ಮಾಡಬೇಕು ಮನುಷ್ಯ. ಹಾಂ, ಸೊ ಈ ರೀತಿ ಇದೆ ಬಂಧುಗಳೇ. ಹಾಂ, ಈ ಮೇಲ್ಸೇತುವೆ ವಿಡಿಯೋನ ಅರ್ಪಣೆ ಮಾಡಿದ್ದೀನಿ. ಜೊತೆಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬಿಡುಗಡೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನಿಮ್ಗೊಂದು ಒಳ್ಳೆ ಮಾಹಿತಿ ಕೊಡ್ತೀನಿ ನೆಕ್ಸ್ಟು, ಖಂಡಿತವಾಗ್ಲೂ. ಹಾಂ, ದಯವಿಟ್ಟು ನಿರೀಕ್ಷಿಸಿ. ಇಲ್ಲಿಗೆ ಈ ವಿಡಿಯೋನ ಅಂತ್ಯಗೊಳಿಸ್ತೀನಿ. ಮುಂದಿನ ವಿಡಿಯೋ ವಾಚ್ ಮಾಡಿ. ಹ್ಞೂ, ಸೊ ನಾನು ಈ ವಿದ್ಯುತ್ ಸ್ಥಾವರಗಳ ಸಂಬಂಧಿತ ಒಂದು ಮಾಹಿತಿ ನೀಡ್ತೀನಿ. ಇಲ್ಲಿಂದ ನೀರು ಯಾವ ಥರ ಹೋಗುತ್ತೆ, ಎಲ್ಲೆಲ್ಲಿ ಏನು ಸಮಸ್ಯೆ ಇದೆ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನೀಡ್ತೀನಿ. ಹಾಂ, ದಯವಿಟ್ಟು ಮುಂದಿನ ವಿಡಿಯೋ.